ವಾಸ್ತವ ನ್ಯೂಸ್ಗೆ ಸ್ವಾಗತ.
ಎರಡ್ ಸಾವಿರದ ಹತ್ತೊಂಬತ್ತು ಲೋಕಸಭೆ ಚುನಾವಣೆ ನಿಮಿತ್ತ ಇಂದು ಗಾಂಧಿ ಚೌಕ್ನಲ್ಲಿ ಬಿಜೆಪಿ ಮತ್ತು ಕಾಂಗ್ರೆಸ್ ಹಾಗೂ ಜೆಡಿಎಸ್ ಇಂದು ಪಥಸಂಚಲನ ಮಾಡುವ ಮೂಲಕ ಎಲ್ಲ ನಾಯಕರು ಮುಂದೆ ಬರುವ ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯ ನಾಮಪತ್ರವನ್ನು ಸಲ್ಲಿಸಿದ್ದಾರೆ.
ನಿಂತಿದ್ದಾರೆ. ಏನ್ ಕೊಡುಗೆ ಇದೆ ಸರ್ ಜಿಗಜಿಣಗಿ ಸಾಹೇಬರು? ಕೆಲಸ ಶೂನ್ಯ, ಅವ್ರ ಸಾಧನೆ ಶೂನ್ಯ, ಅವ್ರು ಮಾಡಿರ್ತಕ್ಕಂಥ ಎಲ್ಲ ಶೂನ್ಯ ಶೂನ್ಯ. ಈ ಬಿಜಾಪುರ ಜಿಲ್ಲೆಗೆ ಏನ್ ಆಯ್ಕೆ ಮಾಡಿಕೊಟ್ಟಿರ್ತಕ್ಕಂಥ ಜನತೆ ಏನ್ ಅವ್ರ ಮೇಲೆ ಭರವಸೆ ಇಟ್ಟಿತ್ತು, ಏನು ಮಾಡಕ್ಕಾಗಿಲ್ಲ ಸರ್. ಬಿಜಾಪುರ ಜಿಲ್ಲೆಗೆ ಒಬ್ರು ಭಯೋತ್ಪಾದಕರು ಆಗಿದ್ದಾರೆ, ಅದಕ್ಕಿಂತ ಹೆಚ್ಚಿಗೆ ಏನಿದೆ ಹೌದು
ಯಾರು ಜಿಗಜಿಣಗಿ?
ಭಯೋತ್ಪಾದಕರು ಯಾವ ರೀತಿ ಯಾವ ರೀತಿ
ಸರ್? ಒಂದು ಒಂದು ಕೆಲಸ ಆಗ್ಲಿಲ್ಲ ಸರ್, ಒಂದು ಕೆಲಸ ಆಗ್ಲಿಲ್ಲ. ಯಾವುದೋ ಒಂದು ಇಂಪ್ರೂವ್ಮೆಂಟ್ ಇತಿಹಾಸಕವಾಗಿ ಐತಿಹಾಸಿಕವಾಗಿ ಅವರಿಗೆ ಜನ ನಂಬ್ಕೊಂಡು ಬಂದಿದ್ದಾರೆ ಸರ್. ಬರೀ ಮಾತಿನ ಮೇಲೆ ಬಣ್ಣ ಬಡಿಯೋದು, ಆ ನಂತರ ನಾ ಹಂಗ ಹಿಂಗ ಅಂತೇಳಿ ಕಾಕಾ ಬಾಬಾ ಅನ್ಕೋತ ರಾಜಕಾರಣ ಮಾಡೋದು, ಬಂದ ಕರೆ ಕೆಳಗ್ ಕೂಡುದು, ಇದು ಅಂತದ್ರಿ ನಾಯಕರ ಗುಣ ಸರ್ ಇದು.
ಅವ್ರ ಜನನೇ ದನ ಆತಾರ, ಅವ್ರ ಜನನೇ ದನ ಅಂತ ಕರೀತಾರೆ.
ಏನು ಏನಿಲ್ಲ ಸರ್. ಅದನ್ನ ಅದನ್ನ ಯಾವುದೋ ವಿಚಾರಗಳನ್ನ ಇಲ್ಲ ಸರ್. ಅವ್ರು ಈಗಾಗಲೇ ಅವ್ರ ಸೋಲನ್ನು ಅವ್ರು ಒಪ್ಕೊಂಡ್ ಬಿಟ್ಟಿದ್ದಾರೆ ಸರ್. ಅದಕ್ಕೇನಿಲ್ಲ, ಖಂಡಿತ One side election.
ಒನ್ ಸೈಡ್ ಇದೆ ಎಲೆಕ್ಷನ್.
Bijapur ಜಿಲ್ಲೆಯಲ್ಲಿ ಇರುವಂಥ ಎಲ್ಲ ನಾಯಕರು ಕೂಡಿ ಒಂದು ಬಹಿರಂಗ ಸಭೆಯನ್ನು ಮಾಡಿಕೊಂಡು ಮುಂದಿನ ಚುನಾವಣೆಗೆ ಪೂರ್ವ ತಯಾರಿಯನ್ನು ಮಾಡಿಕೊಂಡು ಜಯಭೇರಿಯನ್ನು ಮಾಡಲಿಕ್ಕೆ ಸಿದ್ಧರಾಗಿದ್ದೇವೆ.
ಪ್ರಚಾರ ಯಾವ ಥರ ಕಡಿಮೆ ಇದೆ ಅವು.
ಕಡಿಮೆ ಅವಧಿ ಇದ್ದರೂ ಕೂಡ ಪ್ರಚಾರ ಆಗ್ತದೆ, ನಾಳೆ ಗೊತ್ತಾಗುತ್ತೆ ನಾಲ್ಕನೇ ತಾರೀಕು.
ನಿಮ್ಮ ಎದುರು ಸೀನಿಯರ್ ಅದಾರ ರಾಜಕಾರಣಿ ಬಿಜೆಪಿ.
ಅದು ನಮ್ಗೇನು ಸೀನಿಯರ್ ಜೂನಿಯರ್ ನಾವೇನು ನೋಡಿಲ್ಲ, ನಮ್ಗೆ ಪ್ರಚಾರ ಅಷ್ಟೇ ನಾವು ಗೆಲ್ಲಲಿಕ್ಕೆ ನಾವು ಹಾದಿಯನ್ನು ಮುನ್ನಡೀತಾ ಇದ್ದೀವಿ.
ನಲ್ವತ್ತು ವರ್ಷ ಕಾಂಗ್ರೆಸ್ ನಾಯಕರು ಯಾರು ಬರ್ತಾ ಇಲ್ಲ ನಿಮ್ಮ ಪ್ರಚಾರಕ್ಕೆ ಅನ್ನೋದು.
ಕಾಂಗ್ರೆಸ್ ನಾಯಕರುಗಳು ಎಲ್ಲರೂ ನಾಲ್ಕನೇ ತಾರೀಕು ಬರ್ತಾರೆ, ತಮಗೂ ಕೂಡ ಗೊತ್ತಾಗುತ್ತೆ.
ಪ್ರತಿನಿಧಿಸಿ ಸನ್ಮಾನ್ಯ ನರೇಂದ್ರ ಮೋದಿ ಅವರ ಮಂತ್ರಿಮಂಡಲದಲ್ಲಿ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಖಾತೆ ರಾಜ್ಯ ಸಚಿವರಾಗಿ ಸೇವೆ ಸಲ್ಲಿಸಿ ಜನಮನವನ್ನು ಗೆದ್ದಿರತಕ್ಕಂಥ ಒಬ್ಬ ಹಿರಿಯ ರಾಜಕಾರಣಿ, ಅನುಭವಿ ರಾಜಕಾರಣಿ ಸನ್ಮಾನ್ಯ ರಮೇಶ್ ಜಿಗಜಿಣಗಿ ಅವರು ಮತ್ತೊಮ್ಮೆ ಈ ವಿಜಯಪುರ ಲೋಕಸಭಾ ಕ್ಷೇತ್ರದಿಂದ ಅಭ್ಯರ್ಥಿಯಾಗಿ ಭಾರತೀಯ ಜನತಾ ಪಾರ್ಟಿಯಿಂದ ನಾಮಪತ್ರ ಸಲ್ಲಿಸತಕ್ಕಂಥ ಸಂದರ್ಭದಲ್ಲಿ ಇವತ್ತು ನಮ್ಮ ರಾಜ್ಯ ನಾಯಕರಾದಂಥ ಸನ್ಮಾನ್ಯ ಈಶ್ವರಪ್ಪನವರು, ಗೋವಿಂದ ಕಾರಜೋಳ ಅವರು, ಎಲ್ಲ ನಾಯಕರು ಸೇರಿ ಸಾವಿರಾರು ಸಂಖ್ಯೆಯಲ್ಲಿ, ದೊಡ್ಡ ಸಂಖ್ಯೆಯಲ್ಲಿ ಇವತ್ತು ಅಭಿಮಾನಿ ಕಾರ್ಯಕರ್ತರ ಪಡೆಯೊಂದಿಗೆ ನಾಮಪತ್ರ ಸಲ್ಲಿಸಿದ್ದಾರೆ. ಬಹುಶಃ ಅವರು ಸೋಲಿರದ ಸರ್ದಾರ್ ಅಂತ ಹೇಳಿ ತಪ್ಪಾಗಲಿಕ್ಕಿಲ್ಲ. ಅದರ ಜೊತೆಗೆ ಇವತ್ತು ಸನ್ಮಾನ್ಯ ನರೇಂದ್ರ ಮೋದಿ ಅವರು ಕಳೆದ ಐದು ವರ್ಷಗಳವರೆಗೆ ಈ ದೇಶದ ಪ್ರಧಾನಮಂತ್ರಿಗಳಾಗಿ ಕೇವಲ ಭಾರತ ದೇಶಕ್ಕೆ ಮಾತ್ರ ಸೀಮಿತವಾಗಿ ಅಲ್ಲ, ಇವತ್ತು ಅಮೆರಿಕ, ರಷ್ಯಾ, ಚೈನಾ, ಬೇರೆ ಬೇರೆ ರಾಷ್ಟ್ರಗಳು ಕೂಡ ಅವರ ಸಲಹೆಗಳನ್ನ, ಸೂಚನೆಗಳನ್ನು ಕೇಳಿ ಮುನ್ನಡೀತಕ್ಕಂಥ ಸಂದರ್ಭದಲ್ಲಿ ಇವತ್ತು ಕೇವಲ ಭಾರತ ದೇಶಕ್ಕೆ ಮಾತ್ರ ಸೀಮಿತವಾಗದೆ ಇಡೀ ಜಗತ್ತಿಗೆ ಒಬ್ಬ ನಾಯಕನ ಅವಶ್ಯಕತೆ ಇದ್ದಂಥ ಸಂದರ್ಭದಲ್ಲಿ ಹೊರಹೊಮ್ಮಿರ್ತಕ್ಕಂಥ ಒಬ್ಬ ಅದ್ವಿತೀಯ ನಾಯಕರು, ಯಾವುದೇ ಕಪ್ಪು ಚುಕ್ಕಿ ಇಲ್ಲಾರ್ದನ ಒಂದು ಪಾರದರ್ಶಕ ಆಡಳಿತವನ್ನು ಕೊಟ್ಟಿರ್ತಕ್ಕಂಥ, ಜಗತ್ತಿನಲ್ಲಿ ಭಾರತ ದೇಶವನ್ನ ಗುರುತು ಮಾಡುವ ರೀತಿಯಲ್ಲಿ ಭಾರತ ದೇಶಕ್ಕೆ ಒಂದು ಗೌರವ ಕೊಡ್ತಕ್ಕಂಥ ಒಂದು ಸಂದರ್ಭವನ್ನು ತಂದಿರತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಮತ್ತೊಮ್ಮೆ ಈ ದೇಶದ ಪ್ರಧಾನಮಂತ್ರಿ ಆಗಬೇಕು ಆಗಬೇಕು ಅಂತ ಹೇಳಿದ್ರೆ ವಿಜಯಪುರ ಲೋಕಸಭಾ ಒಂದೇ ಅಲ್ಲ, ಬಹುತೇಕವಾಗಿ ಏನು ಹೋದ ಬಾರಿ ಎರಡ್ನೂರ ಎಂಬತ್ತೆರಡು ಬಿಜೆಪಿ, ಎನ್ ಡಿ ಅಲಯನ್ಸ್ ಮುನ್ನೂರ ಮೂವತ್ತೇಳು ಎಂಪಿಗಳು ಬಂದಿದ್ರು. ಆ ರೀತಿ ಇವತ್ತು ಮತ್ತೊಮ್ಮೆ ಇವತ್ತು ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಪ್ರಧಾನಮಂತ್ರಿ ಆಗಬೇಕು ಅಂತ ಹೇಳಿ ಸುಮಾರು ಎನ್ ಡಿ ಎ ನೇತೃತ್ವದ ಗುಂಪು ಸುಮಾರು ಮುನ್ನೂರ ಐವತ್ತಕ್ಕೂ ಎಂಪಿಗಳು ಆರಿಸಿ ಬರುವಂತಹ ಸಂದರ್ಭದಲ್ಲಿ ವಿಜಯಪುರ ಜಿಲ್ಲೆಯಲ್ಲಿ ಕೂಡ ಎರಡು ಬಾರಿ ಇಲ್ಲಿ ಮತ್ತು ಚಿಕ್ಕೋಡಿಯಲ್ಲಿ ಮೂರು ಬಾರಿ ಆಯ್ಕೆಯಾಗಿರ್ತಕ್ಕಂಥ ಸನ್ಮಾನ್ಯ ರಮೇಶ್ ಜಿಗಜಿಣಗಿ ಅವರ ಹ್ಯಾಟ್ರಿಕ್ ಗೆಲುವು, ಮೂರನೇ ಗೆಲುವು ಇವತ್ತು ಬಹಳ ಅದ್ಭುತವಾಗಿ ಬಹಳ ದೊಡ್ಡ ಬಹುಮತದಿಂದ ಸುಮಾರು ಎರಡು ಲಕ್ಷಕ್ಕೂ ಹೆಚ್ಚು ಮತಗಳ ಅಂತರದಿಂದ ಅವ್ರು ಗೆಲ್ತಾರೆ ಅಂತಕ್ಕಂಥ ವಿಶ್ವಾಸ ನಮಗಿದೆ. ಆ ರೀತಿ ಜನ ಆಶೀರ್ವಾದ ಅವ್ರಿಗೆ ಮಾಡ್ತಾರೆ.